ದವಸ ಭಂಡಾರದ ಕಟ್ಟಡ ಶಿಥಿಲಾವಸ್ಥೆಯಲ್ಲಿದ್ದು ನೂತನ ಸುಸಜ್ಜಿತ ಕಟ್ಟಡ ನಿರ್ಮಿಸಲು ಆಡಳಿತ ಮಂಡಳಿ ಉದ್ದೇಶಿಸಿದೆ. ಇದಕ್ಕೆ ಸರ್ವ ಸದಸ್ಯರ ಸಹಕಾರ ಅಗತ್ಯವೆಂದು ಬೇತು ಗ್ರಾಮದ ದವಸ ಭಂಡಾರದ ಅಧ್ಯಕ್ಷ ಕೊಂಡೀರ ಗಣೇಶ್ ನಾಣಯ್ಯ ಹೇಳಿದ್ದಾರೆ. ಬೇತು ಗ್ರಾಮದ ದವಸ ಭಂಡಾರದ ಕಟ್ಟಡದಲ್ಲಿ ಭಾನುವಾರ ನಡೆದ ಸಂಘದ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ನಮ್ಮ ಪೂರ್ವಜರು ಪ್ರಾರಂಭಿಸಿದ ದವಸ ಭಂಡಾರವು ಉತ್ತಮ ರೀತಿಯಲ್ಲಿ ಪ್ರಗತಿಯನ್ನ ಹೊಂದಿದೆ. ಸಂಘವು ಇನ್ನೂರ ಇಪ್ಪತ್ತೊಂದು ಸದಸ್ಯರನ್ನ ಹೊಂದಿದೆ. ಸಂಘವು ಹಳೆ ಕಾಲದ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಈಗಿನ ಅವಶ್ಯಕತೆಗೆ ತಕ್ಕಂತೆ ನೂತನ ಕಟ್ಟಡದ ನಿರ್ಮಾಣದ ಅಗತ್ಯ ಇದೆ. ಇದಕ್ಕಾಗಿ ಅಂದಾಜು ನಲವತ್ತು ಲಕ್ಷ ರೂಪಾಯಿಗಳ ಅಗತ್ಯವಿದೆ. ಸದಸ್ಯರು ಉದಾರ ಮನಸ್ಸಿನಿಂದ ಕೈಜೋಡಿಸಿದ್ರೆ ಸುಸಜ್ಜಿತ ಕಟ್ಟಡ ನಿರ್ಮಾಣ ಸಾಧ್ಯ ಎಂದರು. ಸಭೆಯಲ್ಲಿ ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಸದಸ್ಯರಿಗೆ ಅವಶ್ಯಕತೆ ಇದ್ದಾಗ ಸಂಘದ ವತಿಯಿಂದ ಸಾಲ ನೀಡಿ ಸಹಕರಿಸಬೇಕೆಂದು ಸದಸ್ಯರು ಮನವಿ ಮಾಡಿದರು. ನಿರ್ದೇಶಕ ಬೊಳ್ಳೆಪಂಡ ಜಾನ್ ಪೂಣಚ್ಚ ವಾರ್ಷಿಕ ವರದಿಯನ್ನು ವಾಚಿಸಿದರು. ಕಾರ್ಯದರ್ಶಿ ಬೊಳ್ಳೆಪಂಡ ಪೆಂಬಯ್ಯ ವಾರ್ಷಿಕ ಲೆಕ್ಕವನ್ನು ಮಂಡಿಸಿದರು.
ಕಟ್ಟಡದಲ್ಲಿ ನಡೆಸಲಾಯಿತು. ಈ ಸಭೆಯ ಸದಸ್ಯರ ಹಾಜರಾತಿ ತೊಂಬತ್ತು ಇದ್ದವು ಇದ್ದವು. ಈ ಸಭೆಯ ಅಧ್ಯಕ್ಷತೆಯನ್ನು ಕೊಂಡಿರ ಕೆ ನಾಣಯ್ಯನವರು ವಹಿಸಿಕೊಂಡರು. ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಹಾಗೂ ನಿರ್ದೇಶಕರು ಹಾಜರಿದ್ದರು. ಈ ಸಭೆಯನ್ನು.
ಒಂದು ದಿವಸ ಎರಡು ದಿವಸಕ್ಕೆ ಮೊದಲೇ ಕಟ್ಬಿಡಿ. ಆ ದಿವಸಕ್ಕೆ ಎರಡು ದಿವಸ ಮೇಲೆ ನಿಮಗೆ ನಲವತ್ತು ಜನರಿಗೆ ಪ್ಲಸ್ ಆದರೂ ನಮ್ಮ ಎಷ್ಟಾದರೂ ನಾವು ಕೊಟ್ಟೇ ಕೊಡ್ತೇವೆ. ಅದರಲ್ಲಿ ನಿಮ್ಮ ಒಂದು ಸಹಕಾರ ಇದ್ದರೆ ಸಾಕು. ಹೀಗೆ ಊರವರಿಗೆಲ್ಲ ಇನ್ಫಾರ್ಮ್ ಮಾಡ್ತೇವೆ. ಸರ್ವೆ ಬರುವಾಗ ಪ್ರೈವೇಟ್ ಸರ್ವೆ ಅವರು ನಾವು ಒಪ್ಪಿಗೆ ಮಾಡಿ ಸರ್ವೆ.
ಒಂದು ಸಾ ಒಂದು ಲಕ್ಷ. ಸಂಘದ ಕಟ್ ಕೋಣೆಗಳಿಂದ ಬಂದ ಬಾಡಿಗೆ ಒಂದು ಲಕ್ಷದ ಹನ್ನೆರಡು ಸಾವಿರದ ಎಂಟುನೂರು ಮತ್ತು ಸಂಘದ ಬ್ಯಾಂಕಿಂದ ಬಂದ ಬಂದ ಬಡ್ಡಿ ಮೂರು ಸಾವಿರದ ಆರುನೂರ ಮೂವತ್ತ್ನಾಲ್ಕು.
ಹೇಳಿದ್ದಾರೆ ನಮ್ಮಲ್ಲಿ ರಿಸರ್ವ್ ಫಂಡ್ ಉಂಟು ಅಂತ.
ಇದೆ,
ರಿಸರ್ವ್ ಫಂಡ್ ಏಕೆ ಬರಲಿಲ್ಲ?
ಎಫ್ ಡಿ ಇದೆ, ಎಫ್ ಡಿ ಇದೆ, ಅದು ತೆಗಿಬೇಕು
ಎಫ್ ಡಿ ಎಫ್ ಡಿ ಇವತ್ತು ವಿತ್ಡ್ರಾ ಮಾಡ್ಬೋದು.
ನೋಡಿ.
ಎಲ್ಲರೂ ಹತ್ತತ್ತು ಸಾವಿರ ಕೊಡಬೇಕು ಅಂತ ನನ್ನ ಅಭಿಪ್ರಾಯ. ಯಾಕೆಂತಂದ್ರೆ ಇದು ಒಬ್ಬರ ಕಟ್ಟಡ ಆಗಿ ಆಗ್ಬಾರ್ದು, ಎಲ್ಲರೂ ಒಂದು ಪೈಸಾ ಅದು ಇರಬೇಕು.
ಈ ಸಂದರ್ಭ ದವಸ ಭಂಡಾರದ ಉಪಾಧ್ಯಕ್ಷ ಕಲ್ಯಾಟಂಡ ರಮೇಶ್ ಚಂಗಪ್ಪ, ನಿರ್ದೇಶಕರಾದ ಕುಟ್ಟಂಜೆಟ್ಟಿರ ಶ್ಯಾಮ್ ಬೋಪಣ್ಣ, ಕೊಂಡೀರ ಸುರೇಶ್, ಚೋಕಿರ ಪ್ರಭು, ಕಾಳೆಯಂಡ ಸಾಬಾ ತಿಮ್ಮಯ್ಯ, ಪಾತಂಡ ಜಯ, ಅಪ್ಪೇರಿಯಂಡ ಗೌರಂಬ, ಮುಕ್ಕಾಟಿರ ರೋಹಿಣಿ ಸೇರಿದಂತೆ ದವಸ ಭಂಡಾರದ ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು. KODAGU CHANNEL NEWS, Zakariya Napoklu.